ಮೀನಾ ಶ್ರುತಿ ರವಿ ಚೆನ್ನಾಗಿರಲಿ ಅಂತ ಒಳಗಡೆ ಕರೆಸ್ಕೊಂಡಿದ್ದಾಳೆ. ಆದರೆ ಮುಂದೆ ಎಲ್ಲ ಕೆಲಸ ಕಾರ್ಯ ಎಲ್ಲ ಮೀನಾ ತಲೆ ಮೇಲೆ ಬರುತ್ತೆ. ಆಸೆ ಸಂಚಿಕೆಯಲ್ಲಿ, ನಾಳಿನ ಸಂಚಿಕೆಯಲ್ಲಿ ಅವರು ಶಾಂತಿಯವರು ಅರ್ಶಿನ ತರ್ತಾರೆ. ಇದನ್ಯಾಕೆ ನನ್ನ ಹತ್ರ ಕೊಡ್ತಾ ಇದ್ದೀರಾ, ರವಿ ಹತ್ರ ಕೊಡಿ, ಚಿತ್ರಾನ್ನ ಮಾಡಿಕೊಡ್ತಾರೆ ಅಂತ ಹೇಳ್ತಾರೆ. ನಿನಗೆ ಅಡುಗೆ ಮಾಡೋಕ್ಕೆ ಬರಲ್ವ ಅಂತ ಕೇಳ್ತಾರೆ ರಂಗನಾಥ್ ಅವರು. ನನಗೆ ಒಂದು ಲೋಟ ಕಾಫಿ ಕೂಡ ಮಾಡೋಕ್ಕೆ ಬರಲ್ಲ ಅಂತ ನಗ್ನಗ್ತಾ ಹೇಳ್ತಾಳೆ ಶ್ರುತಿ. ಮೀನಾ ಒಳಗಡೆ ರೂಮಲ್ಲಿ ಕಸ ಗುಡಿಸ್ತಾ ಇರ್ತಾಳೆ. ಶಾಂತಿ ಬರ್ತಾರೆ. ಏಯ್, ಏನೇ ಮಾಡ್ತಾ ಇದೆಯಾ ಇಲ್ಲಿ? ಇದನ್ನು ಕಾಟಿದೆಲ್ಲ, ಕಾಟು ನೀವು ಹೊಚ್ಕೊಳ್ಳೋದೆಲ್ಲ ಹೊರಗಡೆ ಬಿಸಾಕಿ ಬಿಸಾಕಿ ಇದನ್ನ. ಆಮೇಲೆ ಈ ಕಬೋರ್ಡ್ ಇದೆಯಲ್ಲ ಟಿಜುರಿ, ಅದನ್ನು ಹೊರಗಡೆ ಹಾಕು ಹೊರಗಡೆ. ಆಮೇಲೆ ನಿಮ್ಮದು ಏನೇನು ಇದೆ ಬಟ್ಟೆ ಎಲ್ಲ ಅದನ್ನೆಲ್ಲ ಎತ್ಕೊಂಡೋಗಿ ಎತ್ಕೊಂಡೋಗಿ ಅಂತ ಹೇಳ್ತಾರೆ ಶಾಂತಿಯವರು. ಯಾಕತೆ ಅಂತ ಕೇಳ್ತಾರೆ ಮೀನಾ ಅವರು. ಆಗ ಶಾಂತಿ ಹೇಳ್ತಾರೆ, ಶ್ರುತಿ ರವಿ ಮನೆಗೆ ಬಂದಿಲ್ವಾ ಅಂತ ಹೇಳ್ತಾರೆ. ಇವತ್ತು ನೀನು ಈ ಮನೆಯದ್ದು ಐಟಮ್ ಎಲ್ಲ ಹೊರಗಡೆ ಹಾಕಿ ಬಲೂನು ಹೂವು ಎಲ್ಲ ಕಟ್ಟಿ ಶಾಸ್ತ್ರಕ್ಕೆ ರೆಡಿ ಮಾಡಮ್ಮ ಅಂತ ಹೇಳ್ತಾರೆ. ಅವಾಗ ಮೀನಾ ನಿಂತ್ಕೊಂಡು ನೋಡ್ತಾ ಇರ್ತಾರೆ ಶಾಂತಿಯವರನ್ನು.